ಕೃಷ್ಣರಾಜಪೇಟೆ ತಾಲೂಕಿನ Kikkeri\ ಸಮೀಪದ ಮಂದಗೆರೆ ಗ್ರಾಮದ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಮಕ್ಕಳ ಸಂತೆಯಲ್ಲಿ ತಿಂಡಿ ತಿನಿಸು, ತಂಪು ಪಾನೀಯಗಳು, ಐಸ್ ಕ್ರೀಂ, ಹಣ್ಣುಗಳು, ಪಾನಿಪುರಿ, ಗೋಬಿ ಮುಂತಾದವುಗಳನ್ನು ಪೈಪೋಟಿಯ ಮೇಲೆ ಗ್ರಾಹಕರನ್ನು ಕರೆದು ಮಕ್ಕಳು ಭರ್ಜರಿ ವ್ಯಾಪಾರ ಮಾಡಿದರು. ಮಕ್ಕಳು ತಮ್ಮ ಮನೆಯಿಂದ ಪೋಷಕರ ನೆರವಿನೊಂದಿಗೆ ತಯಾರಿಸಿ ತಂದಿದ್ದ ವಿವಿಧ ವಸ್ತುಗಳನ್ನು ಮಾರಾಟ ಮಾಡಿ ಪೋಷಕರು ಹಾಗೂ ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಇಂದು ಮಕ್ಕಳ ಸಂತೆಯ ಸಂಭ್ರಮ. ಇಡೀ ಶಾಲೆಯ ವಾತಾವರಣವೇ ಸಂತೆಯಾಗಿತ್ತು. ಇದಲ್ಲದೆ ಹಲವು ಮಕ್ಕಳು ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತುಗಳು, ಶ್ರೀರಾಮ ಮಂದಿರ ಸೇರಿದಂತೆ ಮತ್ತಿತರ ಅನೇಕ ವಸ್ತುಗಳನ್ನು ತಯಾರು ಮಾಡಿ ವಸ್ತು ಪ್ರದರ್ಶನದಲ್ಲಿಟ್ಟು ಸಾರ್ವಜನಿಕರ ಮತ್ತು ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು, ನಿರ್ದೇಶಕರುಗಳು ಮಾತನಾಡಿ, ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳ ಜೊತೆ ಜೊತೆಗೆ ಲೆಕ್ಕಾಚಾರ, ಗುಣಾಕಾರ, ಕೂಡುವುದು, ಕಳೆಯುವುದು ಸೇರಿದಂತೆ ವ್ಯವಹಾರ ಜಾಣ್ಮೆಯ ಬಗ್ಗೆ ವಿಶೇಷವಾಗಿ ಅರಿವು ಮೂಡಿಸಲು ಮಕ್ಕಳ ಸಂತೆಯನ್ನು ಏರ್ಪಡಿಸಲಾಗಿದೆ. ಬೆಳಗಿನಿಂದಲೂ ಮಕ್ಕಳಿಂದ ವ್ಯಾಪಾರ ಜೋರಾಗಿದ್ದು, ಮಕ್ಕಳು ತಂದಿರುವ ವಿವಿಧ ವಸ್ತುಗಳನ್ನು ಮಕ್ಕಳ ಪೋಷಕರು ಹಾಗೂ ಗ್ರಾಮಸ್ಥರು ಪೈಪೋಟಿಯ ಮೇರೆಗೆ ಖರೀದಿಸಿ ಸಂಭ್ರಮಿಸುತ್ತಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಜಿಪಿ ಶಿವರಾಮ್ ವಿದ್ಯಾಸಂಸ್ಥೆಯ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕೆ ಮುರಳೀಧರ್, ಕಾರ್ಯದರ್ಶಿ ಮೋಹನ್ ಬಾಬು, ಖಜಾಂಚಿ ನವೀನ್, ಮಾಜಿ ಉಪಾಧ್ಯಕ್ಷ ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಣ್ಣು ಹಂಪಲುಗಳು, ತಿಂಡಿ ತಿನಿಸುಗಳು, ಪ್ರತಿಯೊಂದು ಐಟಮ್ನು ಸಹ ತಂದು ಈ ಕಾರ್ಯಕ್ರಮನ ಪ್ರತಿ ವರ್ಷನೂ ಈ ರೀತಿ ನಡೆಸ್ಕೊಡ್ಬೇಕಾಗಿ ಈ ನಮ್ಮ ಶಾಲೆಯ ಮಕ್ಕಳು ಮತ್ತು ಪೋಷಕರಿಗೆ ನಾವು ಧನ್ಯವಾದ ಹೇಳ್ತೀವಿ. Thank you.
7ನೇ ತರಗತಿ. ನಮ್ಮ ಶಾಲೆ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆ, ಮಂದಗೆರೆ. ಇದು ನಮ್ಮ ಸೈನ್ಸ್ ಮಾಡೆಲ್ ಮಾಡೋಕ್ಕೆ ನಮ್ಮ ಸರ್ಗಳೆಲ್ಲ ತುಂಬ ಶ್ರಮ ಪಟ್ಟಿದ್ದಾರೆ ಮತ್ತು ನಮಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಮತ್ತು ಊಟದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಏನೇನು ಬೇಕು ಎಲ್ಲನೂ, ಸೈನ್ಸ್ ಎಕ್ಸಿಬಿಷನ್ಗೆ ಏನೇನು ಬೇಕು ಎಲ್ಲನೂ ತಂದು ಕೊಟ್ಟಿದ್ದಾರೆ.
ಎಷ್ಟೋ ವಿಚಾರಗಳು ಸೈನ್ಸ್ನಲ್ಲಿ ಎಷ್ಟೋ ವಿಚಾರಗಳು ಗೊತ್ತಿದೆ.
ಸೈನ್ಸಲ್ಲಿ ಏನೇನು ಮಾಡಬೇಕು, ಮ್ಯಾಥ್ಸು, ಕನ್ನಡ, ಇಂಗ್ಲೀಷ್ ಅವೆಲ್ಲ ಕಲಿಸಿದ್ದಾರೆ. ನಮಗೆ ತುಂಬ ಹೆಮ್ಮೆ ಆಗುತ್ತೆ ಈ ಶಾಲೆ ಬಗ್ಗೆ.
ಇಲ್ಲಿ ಯಾವ ಜಿಲ್ಲೆ ರಾಜ್ಯದ್ದು ರಾಮ ಬಾಲಶಿಲೆ ಯಾವ ರಾಜ್ಯದಲ್ಲಿ ಶಿಲೆ ತಗೊಂಡೋಗಿ ರಾಮ ಮಂದಿರ ಬಾಲರಾಮ ಮಾಡವ್ರೆ? ಕರ್ನಾಟಕದ ಮೈಸೂರು ಜಿಲ್ಲೆ. ಮೈಸೂರು ಜಿಲ್ಲೆಯಲ್ಲಿ ಈ ರಾಮ ವಿಗ್ರಹದ ಶಿಲೆ ಸಿಕ್ಕಂತ ಮಾಡಿರ್ತಕ್ಕಂಥದ್ದು.
ತಾಲೂಕು.
ಇದೇನಲ್ಲ?
ಶಿಲ್ಪಿಕಾರರು ಕೂಡ ನಮ್ಮ ಮೈಸೂರವರೇ, ಅರುಣ್ ಅಂತ.
ಏನ್ರಮ್ಮ ಇದು? ಮೂತ್ರಪಿಂಡ.
ನಾನು ಈ ಶಾಲೆಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯ ವತಿಯಿಂದ ಪ್ರತಿ ಬಾರಿಯೂ ಒಂದೊಂದು ರೀತಿಯಂಥ ಆಕ್ಟಿವಿಟೀಸ್ ಅಂತ ಮಾಡಿಸ್ತಾ ಬರ್ತಾ ಇರ್ತೀವಿ ಶಾಲೆಯ ಮಕ್ಕಳಿಂದ. ಈ ಬಾರಿ ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಮಕ್ಕಳಿಗೆ ಜ್ಞಾನ ಹೆಚ್ಚಾಗಲಿ ವ್ಯವಹಾರದ್ದು ಅಂತ ಹೇಳಿ ಮಕ್ಕಳ ಸಂತೆ ಅನ್ನೋ ಕಾರ್ಯಕ್ರಮವನ್ನು ನಾವು ಮಾಡಿಸಿದ್ದೀವಿ. ಈ ನಮ್ಮ ಶಾಲೆಯ 1ನೇ ತರಗತಿಯಿಂದ ಹಿಡಿದು 7ನೇ ತರಗತಿ ತನಕ ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ, ಆ ಹುಡುಗರಿಗೆ ಶಿಕ್ಷಕರ ಮಾರ್ಗದರ್ಶನದ ಮೇರೆಗೆ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮತ್ತು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ ಶ್ರೀರಾಮ ಮಂದಿರದ ಒಂದು ಮಾಡ್ಲಿಂಗನ್ನು ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಒಂದು ಗ್ರಾಮೀಣ ಪ್ರತಿಭೆ ಅನ್ನೋ ರೀತಿಯಲ್ಲಿ ಇದ್ದರೂ ಇಷ್ಟು ಒಂದು ಸೊಗಸಾಗಿ ಅವರಿಗೆ ಸಿಗುವಂತಹ ಪರಿಕರಗಳಲ್ಲೇ ಮಾಡಿ ಒಂದು ನಮ್ಮ ಶಾಲೆಯ ಹೆಮ್ಮೆಯನ್ನು ನಮ್ಮ ಮಕ್ಕಳು ತಂದುಕೊಡ್ತಾ ಇದ್ದಾರೆ ಅಂತ ನಾವು ಹೇಳ್ತಾ, ಈ ಒಂದು ಮಾಡ್ಲಿಂಗ್ ನೋಡಿ ತುಂಬ ಸಂತೋಷ ಆಯಿತು. ನಮ್ಮ ಸಂಸ್ಥೆಗೂ ಒಂದು ಒಳ್ಳೆಯ ಹೆಸರು ತರ್ತಾರೆ, ಮುಂದಿನ ಅವ್ರ ಭವಿಷ್ಯನೂ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇಂದ ಸಂತೆ ಮೇಳ, ಮಕ್ಕಳ ಸಂತೆ, ಸೈನ್ಸ್ ಎಕ್ಸಿಬಿಷನ್ ಎಲ್ಲ ಮಾಡಿದ್ದಾರೆ.
ಮಕ್ಕಳ ಸಂತೆ,
ಆದರೂ ಮಕ್ಕಳು ಅವರೇ ಸಹ ತಂದು ಮಾಡ್ಕೊಂಡು ಬಂದು ಅವರೇ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದರೆ ಮುಂದೆ ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕಾಗಲಿ, ಒಂದು ಬುದ್ಧಿಶಕ್ತಿ ಬರೋದಾಗಲಿ ಎಲ್ಲ ಅವ್ರಿಗೆ ಅನುಕೂಲವಾಗಿರ್ತದೆ.